ಚಾಣಕ್ಯ ಜೀವನಕ್ಕೆ ಬೇಕಾದ 5 ಪ್ರಮುಖ ಪಾಠಗಳನ್ನು ಹೇಳಿದ್ದಾರೆ. ಅವುಗಳು ಯಾವುದೆಂದರೆ: 1. ಶಿಕ್ಷಣ ಅತ್ಯುತ್ತಮ ಸ್ನೇಹಿತ. ಜ್ಞಾನ ಮತ್ತು ಕಲಿಕೆಯು ನಿಮ್ಮಿಂದ ಎಂದಿಗೂ ಕಸಿದುಕೊಳ್ಳಲಾಗದ ಆ ಜೀವ ಆಸ್ತಿಗಳಾಗಿವೆ. ಅವರು ನಿಮ್ಮ ಬುದ್ಧಿವಂತಿಕೆ ಮತ್ತು ಗೌರವವನ್ನು ಹೆಚ್ಚಿಸುತ್ತಾರೆ. 2. ಇತರರ ತಪ್ಪುಗಳಿಂದ ಕಲಿಯಿರಿ. ಅವೆಲ್ಲವನ್ನೂ ನೀವೇ ಮಾಡಿಕೊಳ್ಳುವಷ್ಟು ದಿನ ಬದುಕಲು ಸಾಧ್ಯವಿಲ್ಲ. ನಿಮ್ಮ ಪರಿಸರವನ್ನು ಗಮನಿಸಿ ಮತ್ತು ಅವರ ತಪ್ಪುಗಳನ್ನು ಪುನರಾವರ್ತಿಸುವುದನ್ನು ತಪ್ಪಿಸಲು ಇತರ ಅನುಭವಗಳಿಂದ ಕಲಿಯಿರಿ. 3. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಅದು ನಿಮ್ಮನ್ನು ನಾಶಪಡಿಸಬಹುದು. ಇತರರು ನಿಮ್ಮ ವಿರುದ್ಧ ಬಳಸದಂತೆ ತಡೆಯಲು ನಿಮ್ಮ ದೌರ್ಬಲ್ಯಗಳು ಮತ್ತು ಸಾಮರ್ಥ್ಯಗಳನ್ನು ನೀವೇ ಇಟ್ಟುಕೊಳ್ಳಿ. 4. ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ನೀವೇ 3 ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ನಾನು ಅದನ್ನು ಏಕೆ ಮಾಡುತ್ತಿದ್ದೇನೆ? ಫಲಿತಾಂಶಗಳು ಏನಾಗಿರಬಹುದು? ನಾನು ಯಶಸ್ವಿಯಾಗುತ್ತೇನೆಯೇ? ನೀವು ತೃಪ್ತಿಕರ ಉತ್ತರಗಳನ್ನು ಹೊಂದಿದ್ದರೆ ಮಾತ್ರ ಮುಂದುವರಿಯಿರಿ. 5. ಒಬ್ಬ ವ್ಯಕ್ತಿಯು ಕಾರ್ಯಗಳಿಂದ ಶ್ರೇಷ್ಠನಾಗುತ್ತಾನೆ, ಹುಟ್ಟಿನಿಂದಲ್ಲ. ಸಮಾಜಕ್ಕೆ ನಿಮ್ಮ ಕ್ರಿಯೆಗಳು ಮತ್ತು ಕೊಡುಗೆಗಳು ನಿಮ್ಮ ಹಿರಿಮೆಯನ್ನು ನಿರ್ಧರಿಸುತ್ತವೆ, ನಿಮ್ಮ ಹಿನ್ನೆಲೆ ಅಥವಾ ಸಾಮಾಜಿಕ ಸ್ಥಾನಮಾನವಲ್ಲ.